ಡಾಂಬರ್ ರೋಡ್ ಪ್ರಾಪರ್ಟಿ, ಮಳವಳ್ಳಿಯಿಂದ 12 ಕಿಲೋಮೀಟ್ರು, 1 ಎಕರೆ 1 ಕುಂಟೆ. ಅಣ್ಣ ತಂದಿರು ಇಬ್ಬರದಿದೆ. ಒಬ್ಬರದು 26 ಕುಂಟೆ, ಒಬ್ಬರದು 17 ಕುಂಟೆ. ಇಬ್ಬರು ಕೊಡ್ತೀವಿ ಅಂತಾರೆ ಒಟ್ಟಿಗೆ. ಸೂಪರ್ ಇದೆ ಅಂತ ಜಾಗ. ಪ್ರಾಪರ್ಟಿ ಮಾತ್ರ ಸೂಪರ್ ಇದೆ. ಇಂಥ ರೋಡ್ ಇದು ನಿಮಗೆ ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ತಲಕಾಡು ರೋಡಿಂದ ಒಂದು 1 ಕಿಲೋಮೀಟ್ರ್ ಒಳಗಡೆ, ಪುರ್ಗೇಲ್ ರೋಡ್ ಕಡೆಯಿಂದ 2ಕ್ಕೆ 3 ಕಿಲೋಮೀಟ್ರ್ ಒಳಗಡೆ. ಸೂಪರ್ ಇದೆ ಅಂತ ಜಾಗ. ರೆಡ್ ಸಾಯಿಲು, ಒಂದೇ ಮಟ್ಟ ಇದೆ. 1 ಎಕರೆನು ಸೂಪರ್ ಇದೆ ನೋಡಿ. 1 ಎಕರೆ 1 ಕುಂಟೆ ಬರುತ್ತೆ ಒಟ್ಟು. ಹಿಂಗೆ ಹೋಗಿ ಆ ಹಿಂದಗಡೆ ಆ ಬೇವಿನ ಮರ ಇದೆ ಅಲ್ಲಿವರೆಗೂ, ಮತ್ತು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಈ ಥರ ಸೂಪರ್ ಇದೆ ಜಾಗ. ಅಲ್ಲಿ ಕಾಣಿಸ್ತಿರೋದು ವಿಲೇಜ್. ಈ ಕಡೆ ಎಲ್ಲ ಸುತ್ತಮುತ್ತ ತೋಟಗಳು, ಮನೆಗಳಿವೆ. ಎಲ್ಲ ಬೆಂಗಳೂರವ್ರ ಮನೆ ಮಾಡ್ಕೊಂಡಿರೋಂಥದ್ದು. ಎಲ್ಲ ಒಳ್ಳೆ ಮೂಮೆಂಟ್ ಇದೆ ಜಮೀನಲ್ಲಿ. ಸೂಪರ್ ಐತೆ ಜಾಗ.